ಪ್ರೋಟೀನ್ ಸೇವನೆ ಸತ್ಯವೇನು, ಮಿಥ್ಯವೇನು? ಪ್ರೋಟೀನ್ನ ಮಹತ್ವ. ಪ್ರೋಟೀನ್ ದೇಹಕ್ಕೆ ಅಗತ್ಯವಾಗಿ ಬೇಕಾದಂತಹ ಪೋಷಕಾಂಶಗಳಲ್ಲಿ ಒಂದು. ಆದರೆ ಈ ಪ್ರೋಟೀನ್ ಸೇವನೆ ಬಗ್ಗೆ ಕೆಲವೊಂದು ತಪ್ಪು ಕಲ್ಪನೆಗಳೂ ಇವೆ. ಅವುಗಳ ಬಗೆಗಿನ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ನೋಡೋಣ. ಸಸ್ಯಾಹಾರಿಗಳಿಗೆ ಪ್ರೋಟೀನ್ ಸೂಕ್ತವಾಗಿ ಸಿಗುತ್ತಿಲ್ಲ. ಇದು ತಪ್ಪು ಕಲ್ಪನೆ. ಭಾರತೀಯ ಸಸ್ಯಾಹಾರಿ ಆಹಾರಗಳಾದ ಮಸೂರ, ಕಡಲೆ, ಪನೀರ್, ಬೀಜಗಳಂತಹ ಸಾಕಷ್ಟು ಆಹಾರಗಳು ಪ್ರೋಟೀನ್ ಸಮೃದ್ಧವಾಗಿದೆ. ಹೀಗಾಗಿ ಸಸ್ಯಾಹಾರಿಗಳು ಪ್ರೋಟೀನ್ ಸೇವನೆ ಪ್ರಮಾಣ ತಲುಪಲು ಕಷ್ಟಪಡುತ್ತಾರೆ ಎನ್ನುವುದು ತಪ್ಪು. ಕ್ರೀಡಾಪಟುಗಳಿಗೆ, ದೇಹದಾರ್ಢ್ಯಕಾರಿಗಳಿಗೆ ಮಾತ್ರ. ಇದು ನಿಜವಲ್ಲ. ಪ್ರೋಟೀನ್ ಸೇವನೆ ಪ್ರೋಟೀನ್ ಕೇವಲ ಕ್ರೀಡಾಪಟುಗಳಿಗೆ, ದೇಹದಾರ್ಢ್ಯಕಾರಿಗಳಿಗೆ ಮಾತ್ರವಲ್ಲ. ಇದು ಪ್ರತಿಯೊಬ್ಬರ ಆರೋಗ್ಯ ಯೋಗಕ್ಷೇಮಕ್ಕೆ ನಿರ್ಣಾಯಕ. ಇದು ಅಂಗಾಂಶ ದುರಸ್ತಿಗೆ ಸಹಾಯ ಮಾಡುತ್ತದೆ, ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಪ್ರಾಣಿ ಉತ್ಪನ್ನಗಳು ಮಾತ್ರ ಪ್ರೋಟೀನ್ ಒದಗಿಸುತ್ತದೆ. ಮೊಟ್ಟೆ, ಕೋಳಿ, ಮೀನುಗಳಂತಹ ಆಹಾರಗಳು ಪ್ರೋಟೀನ್ ಒದಗಿಸುತ್ತವೆ ನಿಜ. ಆದರೆ ಇವುಗಳು ಮಾತ್ರ ಏಕೈಕ ಮೂಲವಲ್ಲ. ಬೇಳೆ, ಕಡಲೆಯಂತಹ ಸಾಕಷ್ಟು ಆಹಾರಗಳಿಂದಲೂ ಪ್ರೋಟೀನ್ ಪಡೆಯಬಹುದು. ಇದು ನಿತ್ಯದ ಪ್ರೋಟೀನ್ ಸೇವನೆ ಹೆಚ್ಚಿಸಲು ನೆರವಾಗುತ್ತದೆ. ಮೂತ್ರಪಿಂಡಗಳಿಗೆ ಹಾನಿ. ಹೆಚ್ಚಿನ ಪ್ರೋಟೀನ್ ಆಹಾರಗಳು ಕಿಡ್ನಿಗೆ ಮಾಡುತ್ತವೆ ಎನ್ನುವುದು ತಪ್ಪು ಕಲ್ಪನೆ. ಈಗಾಗಲೇ ಕಿಡ್ನಿ ಸಮಸ್ಯೆ ಇರುವವರಿಗೆ ಕೆಲವೊಂದು ಆಹಾರದ ಕಟ್ಟುಪಾಡುಗಳು ಇವೆ ನಿಜ. ಆದರೆ ಆರೋಗ್ಯಕರ ಕಿಡ್ನಿ ಹೊಂದುವವರಿಗೆ ಮಧ್ಯಮ ಹೆಚ್ಚಿನ ಪ್ರೋಟೀನ್ ಆಹಾರ ಹಾನಿಕಾರಕವಲ್ಲ. ಕಡಿಮೆ ಗುಣಮಟ್ಟ. ಸಸ್ಯ ಪ್ರೋಟೀನ್ಗಳು ಪ್ರಾಣಿ ಪ್ರೋಟೀನ್ಗಳಿಗಿಂತ ಕೆಳಮಟ್ಟದ್ದಾಗಿವೆ ಎಂದು ಕೆಲವರು ನಂಬುತ್ತಾರೆ. ಇದು ಸತ್ಯವಲ್ಲ. ಕೆಲ ಸಸ್ಯ ಪ್ರೋಟೀನ್ಗಳಿಗೆ ಕೆಲವು ಅಗತ್ಯ ಅಮೈನೋ ಆಮ್ಲಗಳ ಕೊರತೆ ಇರಬಹುದು. ಆದರೆ ವಿಭಿನ್ನ ಸಸ್ಯ ಆಹಾರಗಳನ್ನು ಸಂಯೋಜನೆಯಿಂದ ಇದನ್ನು ಸರಿದೂಗಿಸಬಹುದು. ಪೂರಕಗಳು ಅವಶ್ಯಕ. ಬಹುತೇಕರಿಗೆ ಪ್ರೋಟೀನ್ ಪೂರಕಗಳು ಅತ್ಯಗತ್ಯವಲ್ಲ. ನಾವು ಸೇವಿಸುವ ಆಹಾರಗಳಿಂದಲೇ ಶಿಫಾರಸು ಮಾಡಿದ ಪ್ರಮಾಣದ ದೈನಂದಿನ ಪ್ರೋಟೀನನ್ನು ಪಡೆಯಬಹುದು. ಕ್ರೀಡಾಪಟುಗಳಿಗೆ ಅಥವಾ ಹೆಚ್ಚಿನ ಪ್ರೋಟೀನ್ ಅವಶ್ಯಕತೆ ಇರುವ ಅನಾರೋಗ್ಯ ಪೀಡಿತರಿಗೆ ಪೂರಕಗಳು ಬೇಕಾಗಬಹುದು. ಹೆಚ್ಚು ಪ್ರೋಟೀನ್ ಸ್ನಾಯು ನಿರ್ಮಿಸುತ್ತದೆ. ಹೆಚ್ಚು ಪ್ರೋಟೀನ್ ತಿನ್ನುವುದು ಹೆಚ್ಚು ಸ್ನಾಯುಗಳನ್ನು ನಿರ್ಮಿಸುತ್ತದೆ ಎನ್ನುವುದು ತಪ್ಪು. ಸ್ನಾಯು ನಿರ್ಮಾಣಕ್ಕೆ ವ್ಯಾಯಾಮಗಳೂ ಅಷ್ಟೇ ಮುಖ್ಯ. ಸಾಕಷ್ಟು ಪ್ರೋಟೀನ್ ಸೇವನೆಯೊಂದಿಗೆ ರೆಸಿಸ್ಟೆನ್ಸ್ ಟ್ರೈನಿಂಗ್ ಸ್ನಾಯುಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಎಷ್ಟು ಪ್ರೋಟೀನ್ ಅಗತ್ಯ? ದೇಹದ ತೂಕದ ಪ್ರತಿ ಕಿಲೋಗ್ರಾಂಗೆ ಝೀರೋ ಪಾಯಿಂಟ್ ಎಂಟು ಗ್ರಾಂ ಪ್ರೋಟೀನ್ ಅಗತ್ಯ ಎನ್ನಲಾಗುತ್ತದೆ. ಅಂದರೆ ಎಪ್ಪತ್ತು ಕೆಜಿ ತೂಕ ಇರುವವರಿಗೆ ನಿತ್ಯ ಸುಮಾರು ಐವತ್ತಾರು ಗ್ರಾಂ ಪ್ರೋಟೀನ್ ಅಗತ್ಯ. ಆದಾಗ್ಯೂ ಇದು ಎಲ್ಲರಿಗೂ ಒಂದೇ ಅಲ್ಲ. ವಿಶೇಷವಾಗಿ ಸಕ್ರಿಯವಾಗಿರುವವರು, ವೃದ್ಧರು, ಅನಾರೋಗ್ಯದಿಂದ ಚೇತರಿಸಿಕೊಳ್ಳುವವರು ಹೀಗೆ ಆದ್ಯತೆಗೆ ಅನುಗುಣವಾಗಿ ಬದಲಾಗಬಹುದು.